ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಈಗ ಆಲ್ರೆಡಿ ನೀವು ಟ್ರೇಲರ್ ನೋಡಿ ಗೊತ್ತಾಗಿರ್ಬೇಕು ಯಾವುದೋ namingceremonyಗೆ ಹೊಂಟೇವಿ ಅಂತೇಳಿ. ಹೌದ್ರಿ, ನಮ್ಮ ತಂಗಿ ಮಗಂದು namingceremony ಐತ್ರಿ. ಸೊ ಅವ್ರದ್ದು ನಾ ಕುಬ್ಸ ಮಾಡಿ ಹಾಕಿದ್ನಲ್ರಿ ಹಿಂದಕ್ಕೆ, ಅವ್ರದ ರೀ ಈಗ ಗಂಡ ಪಾಪು ಆಗ್ಯದ ರೀ. ಸೊ ಅವ್ರ ಆ ಕೂಸಿಂದ ಇವತ್ತು hesaridukaryakrama ರೀ. ಅದಕ್ಕೆ ನಾವು ಮನ್ಯಾಗೆಲ್ಲ ರೆಡಿ ಆಗಿಬಿಟ್ಟು ಆಟೋ ತೊಗೊಂಡು ಹೊಂಟೇವಿ ನೋಡ್ರಿಪ್ಪ. ನಾವು ಹೋಗೋತ್ಲೇನೆ ಒಂದು ಅಂಗಡಿ ಹೊಸಾದ ಏರಿಯಾ, ನಮ್ಮ ಏರಿಯಾದಾಗ ಒಂದು ಹೊಸಾದ ಅಂಗಡಿ ಆಗ್ಲಿಕ್ಕತ್ತಿತ್ತು. ಓಕೆಪ್ಪ, ಏನೋ ಇಂಪ್ರೂವ್ ಆಗ್ಲಿಕ್ಕತ್ತದ ಅಂಥೇಳಿ ಖುಷಿ ಆಯಿತು. ಸೊ ನಮ್ಮ ಕಾಕನ ಮನೆಗೆ ಬಂದು ಮುಟ್ಟಿದ್ವಿ ನೋಡ್ರಿ. ಮೊದ್ಲಕ್ಕೆ ನಮ್ಮ ತಮ್ಮ ನಿಂತಿದ್ದ. ಸೊ ಒಳಗಡೆ ಹೋಗಿ ನೋಡಿದೆ, ಡೆಕೋರೇಷನ್ ಎಲ್ಲ ಮಸ್ತ್ ಮಾಡಿದ್ರಿ, ಚಂದ ಆಗಿತ್ತು. ಡೆಕೋರೇಷನ್ಗೆಲ್ಲ ಕ್ರೆಡಿಟ್ ನಮ್ಮ ಇನ್ನೊಬ್ಬ ತಮ್ಮ ಅದನ್ರಿ ನವೀನ್ ಅಂತೇಳಿ. ಅವನು ಮತ್ತು ಅವ್ನ ಫ್ರೆಂಡ್ಸ್ ನೋಡಿದ್ವಿ, ಅವ್ನ ಫ್ರೆಂಡ್ಸ್ ಎಲ್ಲರೂ ಸೇರಿಬಿಟ್ಟು ಮಾಡಿರೋದಂಥ ಡೆಕೋರೇಷನ್ ರೀ ಇದು. ಅವ್ನ ಫ್ರೆಂಡ್ಸ ನೋಡ್ರಿ ಇವರೆಲ್ಲ. ಫೋಟೋಗ್ರಫಿನೂ ಕೂಡ ಇವರ ಮತ್ತೆಲ್ಲದಕ್ಕೂ ಇವರ ಭಾಳ ಹೆಲ್ಪ್ಫುಲ್ ಅದ ಬಿಡ್ರಿ ಹುಡುಗರು. ಮತ್ತು ಅವ್ನ ಫ್ರೆಂಡ್ಸ್ ಗ್ಯಾಂಗ್ ಹಂಗೈತಿ. ನೆಕ್ಸ್ಟ್ ನೋಡ್ರಿ, ಒಬ್ಬೊಬ್ರ ಈಗ ಬೀಗರ್ರಿ ಇವರೆಲ್ಲರೂ. ಸೊ ಇವ್ರು ನಾಷ್ಟ ಮಾಡಿಬಿಟ್ಟು ಇವಾಗ ಕೆಳಗಿಳದು ಬರಾಕತ್ತಾಳ್ರಿ. ಯಾಕಂದ್ರೆ ಇದು ಕೆಳಗಿನ ಫ್ಲೋರು, ಮೇಲ್ಗಡೆನ ನಾಷ್ಟದ ವ್ಯವಸ್ಥೆ ಮಾಡಿದ್ದಾರೆ. ಸೊ ಎಲ್ಲ ನಾಷ್ಟ ಮಾಡಿಬಿಟ್ಟು ಕೆಳಗಡೆ ಬಂದ್ರೆ ಇನ್ನೇನು ಕೂಸಿಗೆ ಹೆಸರು ಇಡ್ಬೇಕು, ಆದ ಸಾಮ್ಗಳು ಬರ್ಬೇಕ್ರಿ. ಅಷ್ಟೊಂದು ನನ್ನ ಕೈಲಾದಷ್ಟು ನಾನು ಈ ತೊಟ್ಲನ ಡೆಕೋರೇಷನ್ ಮಾಡಿದ್ದೆ ರೀ ನಾನು. ಸೊ ನೋಡ್ರದ ಇವ್ರ namingceremony ಅಂತ ಹೇಳಿ ಭಾಳ ಚಂದ ಡೆಕೋರೇಷನ್ ಅಂತೂ ಮಾಡಿದ್ರು. ನನಗಂತೂ ತುಂಬ ಇಷ್ಟ ಆತ್ರಿ ಇದು. ಯಾಕಂದ್ರೆ ಇಷ್ಟ ಜಾಗದಾಗ ಕರೆಕ್ಟಾಗಿ ಎಷ್ಟು ನೀಟಾಗಿ, ಅದು ಬೇಬಿ ಪಿಂಕ್ ಅಂದ್ರೆ ಭಾಳ ಇಷ್ಟ ರೀ ಯಾವಾಗಲೂ. ಸೊ ಮಕ್ಳಿಗೆ ಇಷ್ಟ ಅಂತ ಹೇಳಿ ಅದ ಕಲರ್ ಯೂಸ್ ಮಾಡ್ತಾರಲ್ರಿ. ಸೊ ಮಾಡಿದ್ದಾರೆ, ಮಸ್ತ್ ಆಗಿತ್ತು ರೀ ಬಲೂನ್ ಡೆಕೋರೇಷನ್ನು. ಅಷ್ಟು ಅನ್ಕೊಳ್ಳಿ ಅಜ್ಜಾರು ಬಂದಿದ್ರು. ಅಂದ್ರೆ ನಮ್ದು ಇವಾಗ ಏನಿರುತ್ತಲ್ರಿ, ಯಾವುದೇ ಫಂಕ್ಷನ್ ಆದ್ರೂ ನಾ ಹೇಳಿದ್ನಲ್ಲ, ಸಾಮ್ಗಳು ಇಲ್ದ ನಾವಂತ್ರ ಯಾವ ಫಂಕ್ಷನ್ ಮಾಡಲ್ಲ. ಹಿಂಗಾಗಿ ಸಾಮ್ಗಳ್ನ ಕರ್ಕೊಂಬ ಬರಾಕ ನಮ್ಮ ತಮ್ಮ ಹೋಗಿದ್ದ. ಅಷ್ಟು ಅನ್ಕೊಳ್ಳಿ ನಾವು ನೀರು ತುಂಬ್ಕೊಂಡು ಬರ್ಬೇಕ್ರಿ. ಅದು ಮನೆ ಹೆಣ್ಮಕ್ಳು ಅಂದ್ರೆ ಮನೆ ಹೆಣ್ಮಕ್ಳು, ನಮ್ಮ ಮನೆ ಹೆಣ್ಮಕ್ಳಲ್ರಿ. ಈಗ ನಮ್ಮ ತಂಗಿ ಗಂಡನ ಮನೆಯ ಹೆಣ್ಮಕ್ಳು ಏನಿರ್ತಾರಲ್ರಿ, ಅವ್ರ ಕಡೆಯಿಂದ ಇದನ್ನು ಶಾಸ್ತ್ರ ಮಾಡಿಸ್ತೈತ್ರಿ. ಸೊ ಅವ್ರ ಹೆಣ್ಮಕ್ಳನ್ನ ನಾವು ಬೋರ್ ಇದ್ದಲ್ಲಿ ಅಥವಾ ಬಾವಿ ಇದ್ದಲ್ಲಿ ಕರ್ಕೊಂಡು ಹೋಗಿ ಅದನ್ನಲ್ಲಿ ಪೂಜಾ ಮಾಡಿಬಿಟ್ಟು, ಅಂದ್ರೆ ಗಂಗೆ ಪೂಜಾ ಮಾಡ್ಬೇಕ್ರಿ. ಗಂಗೆ ಪೂಜಾ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಒಂದು ಬಿಂದಿಗೆ ಒಳಗೆ ನೀರು ತುಂಬ್ಕೊಂಡು ಮನೆ ಮಠ ಬರ್ಬೇಕ್ರಿ. ಅದು ಮನೆ ಮಠ ಹೆಂಗೆ ಬರಬೇಕು, ಬಾಯಾಗ ಒಂದು ಅಡಿಕೆ ಹಾಕೊಂಡ್ ಬರ್ಬೇಕ್ರಿಪ್ಪ. ಅಡಿಕೆ ಮನಿ ಬರೋ ಅಷ್ಟೊತ್ತಿಗೆ ಅಂದ್ರೆ ತಿಂದು ಖಾಲಿ ಮಾಡಿರ್ಬೇಕು. ಅಂದ್ರೆ ಅತ್ತೆಗಳ ಹಾಲ ಗಟ್ಟದ ಇಲ್ಲ ಅಂತ ಚೆಕ್ ಮಾಡಕ್ರಿ ಇದು. ಸೊ ಅದ ಏನೋ ಸಂಪ್ರದಾಯ, ಅದಕ್ಕೂ ಇರ್ತೈತ್ರಿ ಮೀನಿಂಗ್, ಬಟ್ ನನಗೆ ಗೊತ್ತಿಲ್ಲ. ಸೊ ನಾ ಹಿಂಗೆ ಜಸ್ಟ್ ತಮಾಷೆಯಾಗಿ ಹೇಳಿದೆ ಅಷ್ಟೇ. ಹಿಂಗೆಲ್ಲ ನಾವು ಪೂಜಾ ಮಾಡಿಬಿಟ್ಟು ಜಂಪಪ್ಪಿ ಸೇರಿಸಿ ಇನ್ನೇನಪ್ಪ ಬೋರಿನ ನೀರು ಅಥವಾ ಬಾವಿ ನೀರೇನು ಇರುತ್ತಲ್ಲ ಅದನ್ನ ತುಂಬ್ಕೊಂಡ ಬರ್ತೀವ್ರಿ ನಾವು. ನೋಡ್ರಿ ಅವ್ರು ಎಷ್ಟು ಚಂದ ಪೂಜಾ ಮಾಡಾಕತ್ತಾರ ಅಂತ ಹೇಳಿ.
ಇನ್ನೇನು ಪೂಜೆ ಎಲ್ಲ ಮುಗಿಯೋ ಹಂತಕ್ಕೆ ಇತ್ತು. ಸೊ ಇವಾಗ ನಾವು ಕೊಡಕ್ಕೆ ನೀರ ತುಂಬ್ಕೋಬೇಕು. ಅವರು ಕೊಡ ಅಂದ್ರೆ ದೊಡ್ಡ ಕೊಡ ಆಗೋದಿಲ್ಲ ಅಂತ ಸಣ್ಣದಷ್ಟ ತೊಗೊಂಬಂದಿದ್ರ. ನೋಡ್ರಿಪ್ಪ, ನೀರು ಹೆಂಗೆ ಫೋರ್ಸ್ಲೆ ಬಂದು ಅಂದ್ರೆ ಜಿಗ್ದ ಬಿಟ್ರಿ. ನೀರು ಆ ನಮೂನಿ ಫೋರ್ಸ್ಲೆ ಬಂದ್ಬಿಟ್ಟು ರೀ ಅವು. ಆ್ಯಕ್ಚುಲಿ ಬೋರ್ ಚಾಲೂ ಮಾಡಿದ ಕೂಡಲೇ ಮೋಟರ್ ಭಾಳ ಕೆಪಾಸಿಟಿ ಜಾಸ್ತಿ ಇದ್ದಿದ್ದಕ್ಕೆ ನೀರು ಪಟ್ನ ಬಂದ್ಬಿಡ್ತ್ರಿ. ಅದು ನಮ್ಗೆ ಅದೊಂಥರ ಫನ್ನಿ ಅನ್ನಿಸ್ತು. ಬಟ್ ನೋಡ್ರಿ, ಒಂದು ಸಣ್ಣ ಆ್ಯಕ್ಚುಲಿ ದೊಡ್ಡ ಚರಿಗಿನ ದೊಡ್ಡ ಕೊಡಾನ ಕೊಡ್ತಾರೆ ರೀ. ಬಟ್ ಇವರು ಆಗೋದಿಲ್ಲ ಅಂದಿದ್ದಕ್ಕೆ ನಾವು ಸಣ್ಣ ಕೊಡ ಅಷ್ಟೇ ಕೊಟ್ಟೀವಿ ರೀ. ಸಣ್ಣ ಬಿಂದಿಗೆ ಥರ ಅಂತೇಳಿ ಅಂದರು ಅಡ್ಡಿಲ್ಲ, ಸಣ್ಣ ಬಿಂದಿಗೆ ಅಷ್ಟೇ ನೀರು ತುಂಬ್ಕೊಂಡು ಹೋದ್. ನೋಡ್ರದು ಯಾ ನಮೂನಿ ಆತದು. ನೋಡ್ರಪ್ಪ, ನಮ್ಮ ಪುಷ್ಪ ಆಂಟಿ ಎಷ್ಟು ಮಸ್ತ್ ಕಾಯಿ ಒಡದ್ರು ಅಂತ ಹೇಳಿ ಒಂದೇ ಇಟ್ಟಿಗೆ ಡಬಲ್ ಆಗ್ಬಿಡ್ತ್ರಿ ಅದು. ಸೊ ಇವಾಗ ನಾವು ಏನು ಬಿಂದಿಗೆ ಹೊರ್ಸಿರ್ತೇವಲ್ರಿ, ಬಿಂದಿಗೆ ಯಾರು ಹೊತ್ಕೊಂಡಿರ್ತಾರಲ್ಲ ಅವ್ರ ಬಾಯಾಗ ಅಡಿಕೆ ಇಡ್ತೇವ್ರಿ. ಅಡಿಕೆ ಅಂದ್ರೆ ಏನು ಸಣ್ಣ ಹೋಳಲ್ರಿ, ಇಡೀ ಅಡಿಕೆ ಇಡಬೇಕು. ಇಟ್ರೆ ಅಂದ್ರೆ ಅವ್ರು ತಿನ್ಬೇಕ್ರಿ ಅಂದ್ರೆ ಮನೆಗೆ ಹೋಗಿ ಮುಟ್ಟೋ ಅಷ್ಟೊತ್ತಿಗೆ ಅಂದ್ರೆ ಅದು ಅಡಿಕೆ ಖಾಲಿ ಆಗಿರ್ಬೇಕು. ಇದು ಸಂಪ್ರದಾಯ ರೀಪ. ಏನೇ ಆಗಲಿ ಹಿರಿಯರು ಮಾಡಿದ್ದ ಸಂಪ್ರದಾಯ ಒಳಗೆ ಭಾಳ ಅರ್ಥ ಅನ್ನೋದು ಇರ್ತೈತ್ರಿಪ್ಪ. ಅದಕ್ಕೆ ಏನೇ ಇದ್ರೂ ಫಾಲೋ ಮಾಡ್ಕೋಬೇಕಾಗತ್ತೆ. ಸೊ ನಾವು ಇನ್ನೂವರೆಗೂ ನಮ್ಮ ಇವೆಲ್ಲ ಫಾಲೋ ಅಂತಂದ್ರೆ ನಮ್ಮ ಕಡೆನೇ ಜಾಸ್ತಿ ಐತಂದ್ರೂ ಅಡ್ಡಿ ಇಲ್ರಿಪ್ಪ. ಈಗ ನೋಡ್ರಿ, ಮನಿ ಮಠನ ಕರ್ಕೊಂಡು ಏನು ಬಂದಿರ್ತೇವಲ್ಲ, ತುಂಬ್ಕೊಂಡು ಬಂದ ಹೆಣ್ಮಗಳಿಗೆ ಹೆಗ್ಲಿಗೆ ಒಂದು ಅರ್ಬಿ ಹಾಕ್ತೀವಿ, ಒಂದು ವಸ್ತ್ರ ಅದು ನಡೀತೈತ್ರಿ. ಹಂಗೆ ಒಂದು ಟವೆಲ್ ಅಥವಾ ಹಾಕ್ಬೇಕು. ಮತ್ತು ಪಾಪುನ ತಾಯಿ ಏನಿರ್ತಾರಲ್ರಿ, ಅವರು ಕೂಡ ಹೆಗ್ಲಿಗೆ ಅರ್ಬಿ ಹಾಕೊಂಡು ವಸ್ತ್ರ ಹಾಕೊಂಡಿರ್ತಾರ, ಅವ್ರು ಅವ್ರಿಗೆ ಹಾಕ್ಬೇಕ್ರಿ, ಅವರು ಇವ್ರಿಗೆ, ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೋಬೇಕ್ರಿ ಒಬ್ರಿಗೊಬ್ರು. ಸೊ ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡಿರೋದಂತಾರಲ್ಲ ಹಂಗೆ ರೀ. ಹಿಂಗಾಗಿ ಇದೊಂದು ಸಂಪ್ರದಾಯ ಐತ್ರಿ. ಮತ್ತು ನಮ್ಮ ಕಡೆ ಅಂತೂ ಹಿಂಗೆ ಮಾಡ್ತಾರೆ. ನಿಮ್ಮ ಸೈಡ್ ಏನಾರ ಚೇಂಜ್ ಇದ್ರೆ ಅದನ್ನು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಇವಾಗ ಬಿಂದಿಗೆ ಹೊತ್ಕೊಂಡು ಬಂದು ಏನು ಮಾಡ್ಬೇಕಂದ್ರೆ, ನಾವೊಂದು ಇಲ್ಲಿ ತೊಟ್ಲ ಇರತ್ತಲ್ರಿ, ತೊಟ್ಲ ಕೆಳಗಡೆನೇ ಇಡಬೇಕ್ರಿ ಅದನ್ನು. ನೀರು ತುಂಬಿದ್ದು ಬಿಂದಿಗೆ ಇಟ್ಟು ಅದಕ್ಕೆ ಮೊದಲಕ್ಕೆ ಕೆಳಗಡೆ ಒಂದು ಮನೆ ಇಟ್ಟು ಅದ್ರ ಮೇಲೆ ಅಕ್ಕಿ ಅಕ್ಷತೆ ಕಾಳು ಅಂತಾರೆ, ಅಕ್ಷತೆ ಕಾಳು ಹಾಕಿ ಅದ್ರಾಗ ಓಮ್ ಅಂತ ಬರೆದ್ಬಿಟ್ಟು ಆಮೇಲೆ ಈ ಬಿಂದಿಗೆನ ಇಡ್ಬೇಕ್ರಿ. ಅಷ್ಟಣಗೊಳ್ಳೆನೆ ಅಜ್ಜಾರು ಒಳಗಡೆ ಬಂದಿದ್ರು. ಪಾಪುಗ ಈಗ ನಾವು ಹುಟ್ಟಿದ ಕೂಸಿಗೆ ಲಿಂಗ ಕಟ್ಸೋದಂತ ಮಾಡ್ತೀವಿ ರೀ. ಸೊ ಅವಾಗ ಪ್ರಾಣ ಲಿಂಗನೂ ಕಟ್ತಾರ್ರಿ. ಹಿಂಗಾಗಿ ಅದನ್ನ ಏನೇನು ಮಾಡ್ಬೇಕಲ್ಲ ಸಂಪ್ರದಾಯ ಎಲ್ಲ ಆಚಾರ ಮಾಡಾಕತ್ತಿದ್ರು. ಮೊದ್ಲೇಕಾಗಿ ನಾವು ವಿಭೂತಿ ಹಚ್ಬಿಟ್ಟು ಆ ಕೂಸಿಗೆ ನೋಡೋದ ಪ್ರಾಣ ಲಿಂಗು ಅಂತಾರೆ ಇದಕ್ಕೆ. ಸೊ ಇದನ್ನ ಕಟ್ಟಾಕತ್ತಾರ್ರಿ. ಈಗ ಇದನ್ನ ಕಟ್ಟಿದಂದ್ರೆ ಇದು ಶಾಶ್ವತ ರೀ. ಆ್ಯಕ್ಚುಲಿ ಒಳಗಡೆ ಇದು ಇರೋದಿಲ್ಲ, ಬರೀ ಲಿಂಗು ಇದಿರುತ್ತೆ, ಅದನ್ನ ಆಮೇಲೆ ತಂತಿ ಕಟ್ಟಿಸ್ಕೋಬೇಕಾಕತ್ರಿ. ನೋಡ್ರಿ, ಇವಾಗ ಇದನ್ನ ಅಜ್ಜಾರಿನ ಕಡೆಯಿಂದನ ಫಸ್ಟ್ ಐದು ಹೆಸರು ಹೇಳಿಸ್ತೇವೆ. ಒಂದು ಜನ್ಮನಾಮ ಬಂದಿರೋದು, ಆಮೇಲೆ ದೇವ್ರ ಹೆಸರು, ಮನೆ ದೇವ್ರ ಹೆಸರು, ಹೆಣ್ಣು ದೇವ್ರ ಹೆಸರು, ಆಮೇಲೆ ಕರೆಯೋ ಹೆಸರನ್ನ ಇಡ್ಬೇಕಾಕೈತಿ. ಐದು ಹೆಸರನ್ನ ಅಜ್ಜಾರ್ ಕಡೆಯಿಂದನ ಫಸ್ಟ್ ಇಡಿಸ್ತೇವ್ರಿ. ಅಂದ್ರೆ ಸ್ವಾಮಿಗಳು ಅಂತೇವಲ್ಲ, ಅವ್ರ ಕಡೆಯಿಂದನ ನಾವು ಮೊದ್ಲಕ್ಕ ಇಡಿಸ್ತೇವ್ರಿ. ಅದಾದ ಮೇಲೆನ ಹೆಣ್ಮಕ್ಳು ಏನ ಅಂದ್ರೆ ಅವ್ರ ಅತ್ತಿ, ಆ ಹುಡುಗ ಕೂಸಿಗೆ ಅಥವಾ ಆ ಪಾಪುಗೇನು ಅತ್ತೆ ಏನಾಕಾರಲ್ರಿ, ಅವ್ರ ಕಡೆಯಿಂದ ಹೆಸರನ್ನ ಇಡಿಸ್ತೇವಿ. ಕರ್ಮಂತ್ರ ಹಾಕ್ಲಿಕ್ಕತ್ತೈತಿ. ಕರ್ಮಂತ್ರ ಸ್ವಲ್ಪ ಬಾಯಾಗ ಹಾಕಿದ್ರೆ ಅದು ಪರಿಶುದ್ಧ ಅಂತ ಹೇಳಿ ಹಂಗೆ ಹಾಕ್ತೀವಿ. ಒಬ್ಬರು ಒಳಗಡೆ ಪಾಪುನ್ ಮಾಡತ್ತಿದ್ರು, ಇನ್ನೊಬ್ರು ಹೊರಗಡೆ ತೊಟ್ಲದೆಲ್ಲ ಸಜ್ಜು ಮಾಡಾಕತ್ತಿದ್ರು ರೀ ಅವರು. ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಸಂಬಂಧಿಕರು ಬಂದಾರ್ರಿ ಈಗ. ಈ ಚಂದಂಗ ಅದು ಬಿಂದಿಗೆ ಏನು ಇಟ್ಟಿರ್ತಲ್ಲ, ಅದ್ರ ಮುಂದೆ ಐದು ಉಡಿ ಇಡ್ಬೇಕ್ರಿ. ಐದು ಉಡಿ ಇಟ್ಟು ಆಮೇಲೆ ಸಮಯ ಅದು ಹಚ್ಚಿಟ್ಟು ಎಲ್ಲ ಏನು ಶಾಸ್ತ್ರ ಮಾಡ್ಬೇಕಲ್ರಿ, ತೊಟ್ಲು ಪೂಜೆ ಮಾಡೋ ಕಾರ್ಯಕ್ರಮ ನಡೆದೈತ್ರಿ ಈಗ. ಸೊ ತೊಟ್ಲು ಪೂಜೆ ಮಾಡ್ಬೇಕಾಕೈತಿ. ಸೊ ತೊಟ್ಲು ಪೂಜೆನ ಚಂದ ಮಾಡಿದ್ರಿಪ್ಪ ಅವರು. ಮತ್ತು ನೋಡ್ರಿ, ಗುಗ್ರಿ ಇದ್ರಾಗಂತ್ರ ಮೇನ್ ಅಂದ್ರೆ ಗುಗ್ರಿಪ್ಪ. ಗುಗ್ರಿ ಈ ಥರ ಕಾಳು ಹಾಕಿ ನೆನೆ ಇಟ್ಟು ಕುದಿಸಿರ್ತೇವಲ್ಲ, ಈ ಗುಗ್ರಿನ ಒಂದು 2 ಗಂಟೆ ಕಟ್ಟಿ, ತೊಟ್ಲನ ಮಗುನ ಹೆಂಗೆ ಮಲಗಿಸ್ತೇವಲ್ಲ, ಎಲ್ಲಿ ಕಾಲು ಮಾಡ್ತೈತಲ್ರಿ, ಆ ಸೈಡನ ಆ ಗುಗ್ರಿ ಗಂಟನ ಇಡ್ತೇವಿ. ಅಂದ್ರೆ ಹೆಣ್ಮಕ್ಳು ಬಾಯಿಂದನ ತೆಗಿಬೇಕ್ರಿ ಅದನ್ನ. ಸೊ ಕೈಲಿ ತೆಗಿಯೋ ಹಾಗಿಲ್ಲ, ಅದೊಂದು ಶಾಸ್ತ್ರ ಅದ ರೀ. ಅದು ಕೂಡ ಒಂಥರ ಚಂದ ಅಲ್ಲ ರೀ. ಸೊ ಈಗ ಹೆಣ್ಮಕ್ಳು ಏನಿರ್ತಾರಲ್ರಿ, ಮುತ್ತೈದರಿಗೆ ಒಂದು ಐದು ಜನ ಮುತ್ತೈದರಿಗೆ ನಾವು ಉಡಿ ತುಂಬ್ತೈತ್ರಿ. ಈ ಸೈಡ ಉಡಿ ತುಂಬಿ ಆದಮೇಲೆ ನಾವು ತೊಟ್ಲದ್ದು ಏನು ಶಾಸ್ತ್ರ ಇರುತ್ತಲ್ಲ ಅದನ್ನು ಮಾಡ್ತೇವ್ರಿ ಈಗ. ಸೊ ನಮ್ದು ಈಗ ಹೊಂಗ್ನೂಲು ಹಾಕೊಳಕತ್ತೀವಿ ನೋಡ್ರಿಪ್ಪ. ನಮ್ದು ಹೊಂಗ್ನೂಲು ಈಗ ಮಾಡ್ಲಿಕ್ಕೆ ಮಾಡಿಕೊಟ್ರು. ಸೊ ಹೊಂಗ್ನೂಲು ಹಾಕೊಂಡು, ನೋಡ್ರಿ, ನಮ್ಮ ಅಂಟಿ ಎಲ್ಲ ಉಡಿ ತುಂಬಿದ್ಲು, ಆಮೇಲೆ ಆರತಿ ಮಾಡಿದ್ಲು ರೀ ಪಾ, ಎಷ್ಟು ಚಂದ. ಇದೆಲ್ಲ ಮುಗಿದ ಮೇಲೆ ಈಗ ಕೂಸಿನ ತೊಟ್ಲಿಗೆ ಹಾಕು ಟೈಮ್ ಬಂತು ನೋಡ್ರಿಪ್ಪ. ಸೊ ಎಲ್ಲರೂ ಅದಕ್ಕೆ ವೇಟ್ ಮಾಡಕತ್ತಾರ. ಹೆಸರು, ಪಾಪುನ ಹೆಸರು ಏನೈತಿ ನೋಡ್ಬೇಕಾಗೈತಿ. ತೊಟ್ಲ ಕಾರ್ಯಕ್ರಮ ಆದ ನಂತರ ಮತ್ತೆ ನಮ್ಗೆ ಪಾಪುನ ಹೆಸರು ಏನು ಅನ್ನೋದು ರಿವೀಲ್ ಆಗತ್ತೆ. ಸೊ ಮೊದ್ಲಕ್ಕೆ ಇವ ಹೆಣ್ಮಕ್ಳ ಕಡೆಯಿಂದನೇ ಪಾಪುಗೆ ಹೆಸರು ಇಡಿಸ್ತಾರ್ರಿ. ನಾವು ಹೆಸರು ಹೇಳ್ಬಿಟ್ಟು ಕಿವ್ಯಾಗ ಕುಟ್ಟು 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 ಕುಟ್ರ ಅಂತ ಹೇಳಿ ಅಂತೇವ್ರಿ. ಮೂರ್ ಸಾರಿ ಅನ್ಬೇಕ್ರಿ ಹಂಗ. ಸೊ ಮೂರ್ ಸಾರಿ ಹೆಸರು ಹೋದ್ರೆ ಕುಟ್ಟು ಕುಟ್ಟು ಕುಟ್ರ ಅನ್ಬೇಕು. ನಮ್ಮ ಸೈಡ್ ಹಿಂಗ್ ಮಾಡ್ತಾರ, ನಿಮ್ಮ ಸೈಡ್ ಹೆಂಗ್ ಅಂತಾರ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ. ಇವಾಗ ಏನದ ರೀ ಮತ್ತ, ನಾವು ಏನೇನು ತಂದಿರ್ತೇವೆ ಅಂದ್ರೆ ಯಾವ್ದು ತುಟ್ಟಿ ತುಟ್ಟಿ ಸಾಮಾನು ಇರ್ತೈತಲ್ಲ, ಅದನ್ನ ಹೇಳ್ಕೊಂತನ ಈ ರೀತಿಯಾಗಿ ಎಕ್ಸ್ಚೇಂಜ್ ಮಾಡ್ಬೇಕ್ರಿ. ಒಂದು ಐದು ಐಟಮ್ಸ್ ಹೇಳ್ಬೇಕು ಅಂದ್ರೆ ಹಿಂಗ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಆಗ್ಲಿ, ಉತ್ತತ್ತೆ ಆಗ್ಲಿ, ಕ್ಯಾರ್ ಬೀಜ, ಈ ಥರ ಹಿಂಗ ಒಂದೊಂದು ಏನಾರ ಸಿಹಿ ತಿಂಡಿದ್ರಾಗ್ಲಿ, ಅವನ್ನೆಲ್ಲ ಹಿಂಗೆ ಹೇಳ್ಕೊಂತ ನಾವು ಎಕ್ಸ್ಚೇಂಜ್ ಮಾಡ್ಬೇಕ್ರಿ. ಅಂದ್ರೆ ಗೋಡಂಬಿ ಹೇರ್ಕೊಂಡ ಬಂದೇನ್ ಬಾಗ್ಲಿಗೆ ತಗೋ ಅಂತ ಹೇಳಿ ಒಬ್ರು ಅಂದ್ರೆ ಇನ್ನೊಬ್ರು ತಾರಚಿತ್ತ ರಾಯನ ಅಂತ ಹೇಳ್ಬೇಕ್ರಿ. ಹಂಗ ಹೇಳ್ಕೊಂತ ಐದ್ ಸರಿ ಅಂತೀವಿ. ಐದ್ ಥರ ಐಟಮ್ಸ್ ಹೇಳ್ಬಿಟ್ಟು ಆದ್ಮೇಲೆ ಕೂಸಿಗೆ ಈ ರೀತಿಯಾಗಿ ಹೆಸರು ಇಡ್ತಾರ. ಸೊ ಹೆಸರು ಹೇಳಿದ್ಮೇಲೆ ಕುಟ್ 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 ಅನ್ಬೇಕ್ರಿಪ್ಪ. ಸೊ ಆ ರೀತಿ ಹೇಳುವಾಗ ಬೆನ್ನಿಗೆ ಬಡಿಬೇಕ್ರಿ ಅವರಿಗೆ. ಆ ಕೆಲಸನ ಅವ್ರ ಹಿಂದೆ ನಿಂತಿರೋ ಹೆಣ್ಮಕ್ಳು ಎಲ್ಲಾರು ಅದನ್ನ ಮಾಡ್ತಾರ್ರಿ. ಸೊ ಬಡಿಯೋ ಅವಕಾಶ ಕಡೆ ಸಿಗ್ತತಲ್ರಿ, ಅದಕ್ಕಾಗಿ ಅದನ್ನ ಯಾರು ಮಿಸ್ ಮಾಡ್ಕೊಳ್ಳಲ್ಲ.
ಅವರು ಗಂಡ ಮನೆಯಿಂದ ಅಂದರೆ ಅವರ ಅಜ್ಜ ಆತು, ಅಜ್ಜ ಅವ್ರು ಏನು ತಂದಿದ್ದಾರಂದ್ರೆ ಚೈನಾ ತಂದಿದ್ದರ್ರಿಪ್ಪ. ಸೊ ಪಾಪುಗ ಚೈನಾ ಹಾಕಿದ್ರಿ ಅವರು. ಯಾವ ಚೈನಾ ಅಂತೀರೇನ್ರಿ? ಬಂಗಾರ ಚೈನಾ ರೀಪ. ಮತ್ತು ಬಂಗಾರ ಅಂತ ಹುಡುಗದಾನ ಅಂದ್ಮೇಲೆ ಬಂಗಾರ ಚೈನಾನ ಹಾಕ್ಬೇಕಲ್ಲ ರೀ. ಸೊ ಬಂಗಾರ ಚೈನಾ ಹಾಕಿ ಅದೇನು ಇವಾಗ ಹೆಸರನ್ನ ರಿವೀಲ್ ಮಾಡೋ ಸಮಯ.
29 and I find myself wondering what did happen to the last 10. I ran away with my life, fast forward, never turn back again. It's kind of funny that the more we pass time, the more we need to set the rewind. And 19 was the year I had to leave you, but now I'm seeing all the signs. Is this
ತೊಟ್ಲು ಶಾಸ್ತ್ರಕ್ಕಂದ್ರೆ ಹಾಡ ಮುಖ್ಯ ರೀ. ಅಂಟಿ ಅಂತೂ ಭಾಳ ಚಂದ ಹಾಡ ಹಾಡಿದ್ರು ಬಿಡ್ರಿ, ಭಾರಿ ಇತ್ತು ಹಾಡದು.
ನಾಲ್ಕು ಬಸವಣ್ಣನ ಕಳಸ, ನಮ್ಮ ಪುತ್ರನ ತೊಟ್ಟಿಲ ತೂಗ ಬಲ್ಲವರ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ತೊಟ್ಲ.
ನಮ್ಮ ದೊಡ್ಡಮ್ಮನೂ ಭಾಳ ಚಂದ ಹಾಡ ಹಾಡಿದ್ರಿ ಅವರು. ಬಸವಣ್ಣನ ಮೇಲೆ, ಕೂಸಿನ ಮೇಲೆ ಒಂದು ಚಂದ ಹಾಡು ಹಾಡಿದ್ರು ಅವರು.
ಗುರು ಬಸವಣ್ಣನ ಶ್ರೀರಕ್ಷೆ ಎಂದು ಐಹಿಕ ಬಾಳು ಸುಖಮಯವಾಗಲೆಂದು ಹೂವ ಸೂರ್ಯಾಡೋಣ ಮುದ್ದು ಕಂದನ ಮೇಲೆ ಏನಂದ್ರೆ.
ಲಾಸ್ಟ್ ಮಂಗಳಾರತಿ ಹಾಡ್ರಿ. ಸೊ ಮಂಗಳಾರತಿ ಹಾಡ ಆದ್ಮೇಲೆ ಮುಗೀತು ನೋಡ್ರಿ. ತೊಟ್ಲು ಶಾಸ್ತ್ರ ಆತು, ಹೆಸರಿಡೋ ಕಾರ್ಯಕ್ರಮನೂ ಮುಗೀತ್ರಿ ಇದು. ಇನ್ನು ಇದಾದ ಮೇಲೆ ಆಯರ್ ಕೊಡೋ ಶಾಸ್ತ್ರ ಇರುತ್ತೆ. ಸೊ ಅದಕ್ಕಿಂತ ಮುಂಚೆನೆ ಗುಗ್ಗರಿ ಏನು ಕುದಿಸಿರ್ತಾರಲ್ರಿ, ಸೊ ಅದನ್ನೆಲ್ಲರಿಗೂ ಹಂಚ್ಬೇಕಾಕತಿ. ಸೊ ಬಂದು ಎಲ್ಲರಿಗೂ ಕೂಡ ಅದು ಗುಗ್ಗರಿ ಕೊಡ್ಬೇಕ್ರಿ ಅದನ್ನ. ಸೊ ಎಲ್ಲರಿಗೂ ಗುಗ್ಗರಿ ಕೊಡಾಕ ಕೊಟ್ಟೇವಿ ನೋಡ್ರಿ, ಎಲ್ಲರೂ ಹೆಂಗೆ ತಿನ್ಲಿಕ್ಕತ್ತಾರ. ಮತ್ತು ಇದರ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತಲ್ರಿ, ಯಾಕಂದ್ರೆ ಇದೇ ಥರ ಗುಗ್ಗರಿ ಕೊಡ್ಸಿರ್ತಾರಲ್ಲ. ಮತ್ತು ನಮ್ದು ಆಂಟಿ ಅಂತೂ ಸಾಮ್ಗಳದ್ದು ಎಲ್ಲ ಮುಗೀತ್ರಿ. ಸೊ ಅವ್ರು ಊಟ ಮಾಡ್ಬೇಕಲ್ಲ, ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಹಾಕಿದ್ವಿ ಅಂದ್ರೆ ನಮ್ದು ಅವ್ರದ್ದು ಕೆಲಸ ಮುಗೀತ್ರಿ. ಪಾಪ ಅವ್ರಿಗೆ ಊಟಕ್ಕೆ ಹಚ್ಕೊಟ್ಬಿಡ್ತೀವಿ ನಾವು. ಆಮೇಲೆ ಉಳ್ದದ್ದು ಏನಿರುತ್ತಲ್ಲ, ಕೂಸಿಗೆ ಆಯರ್ ಮಾಡೋದು ಏನಿರುತ್ತಲ್ಲ ಅದೆಲ್ಲ ಮಾಡೋದ್ರಿ. ಈಗ ಎದ್ದಾನ ನೋಡ್ರಿಪ್ಪ, ಫಂಕ್ಷನ್ ಎಲ್ಲ ಮುಗಿದ ಮ್ಯಾಲ ಈಗ ಎದ್ರಿ ಅವ್ನು. ಪಾಪ ಹೊಟ್ಟೆ ಹಸಿತು ಕಾಣ್ತೈತಿ, ಅದಕ್ಕೆ ಎದ್ರಿ ಅವ. ಆರು ಫಂಕ್ಷನ್ ಮುಗಿ ಮಟ ಅಂತ ಸೈಲೆಂಟಾಗಿ ಮಕ್ಕೊಂಡಿದ್ ಬಿಡ್ರಿ ಪಾಪ ಕೂಸು. ಈಗ ನೋಡ್ರಿ, ಅಷ್ಟ್ರು ಆಯರ ಹಾಕ್ಲಿಕತ್ತಾರ್ರಿ. ಸೊ ಇವ್ರು ಮೊದ್ಲಕ್ಕೆ ಹೆಣ್ಮಕ್ಳ ಕಡೆಯಿಂದನ ಫಸ್ಟ್ ಆಯರ್ ಮಾಡಿಸಿರ್ರಿ. ಅದಾದ ಮೇಲೆ ಒಬ್ಬೊಬ್ಬರ ಅವರ ಅಮ್ಮಗಳು, ಅಂದರೆ ಯಾರ್ಯಾರು ಇರ್ತಾರೆ ಎಲ್ಲರ ಕಡೆಯಿಂದನೂ. ಇವರು ನಮ್ಮ ಚಿನ್ಮಯ ಅತ್ತಿಗಳು ಆಗ್ತಾರ ಇವರೆಲ್ಲ. ಅಂದ್ರೆ ಕೂಸಿಗೆ ಅಮ್ಮಗಳು ಆಕ್ಕಾರ್ರಿ ಇವರು. ನೋಡ್ದ ಹಾಲ್ಗಡ್ಗ ಮತ್ತು ಕೈ ಕಡಿ ಎಲ್ಲ ತಂದಿದ್ರಿ ಇವರು. ಸೊ ಬೆಳ್ಳಿದು ಮಸ್ತ್ ಹುಡುಗಂತ್ರು ಏನು ಬಿಡ್ರಿಪ್ಪ, ಬೆಳ್ಳಿ ಬಂಗಾರ ಒಳಗೆ ತುಂಬಿ ಬಿಟ್ಟಿದ್ದ. ಎಲ್ಲರೂ ಮಸ್ತ್ ಮಸ್ತ್ ಆಯಾರ್ ತೊಗೊಂಬಂದಿದ್ರು. ಎಲ್ಲರೂ ಎಷ್ಟು ಚಂದ ಹಾಕಾರ, ಎಲ್ಲರೂ ಎಷ್ಟು ಖುಷಿಯಿಂದ ಎಲ್ಲರೂ ಬಂದಿದ್ರಿ ಫಂಕ್ಷನ್ಗೆ. ಭಾಳ ಚಂದ ಅನಿಸ್ತು ಫಂಕ್ಷನ್ ಮಾತ್ರ. ಫುಲ್ ಕರೆಕ್ಟ್ ಗ್ರ್ಯಾಂಡ್ ಹೇಗಾತು. ಮತ್ತು ಅವರು ನಾವು ಅನ್ಕೊಂಡಕ್ಕಿಂತನೂ ಚಂದ ಆತ್ರಿ ಇದು ಫಂಕ್ಷನ್. ಆ್ಯಕ್ಚುಲಿ ಗ್ರ್ಯಾಂಡಾಗಿ ಆಯ್ತು. ಇವಾಗ ನೋಡ್ರಿ, ನಮ್ಮ ಸರದಿ, ನಾವು ಆಯರ್ ಮಾಡ್ಲಿಕತ್ತೀವಿ. ಸೊ ನಾವು ಕೂಡ ಪಾಪುಗ ಆಯರ್ ಮಾಡಿದ್ವಿ. ಅಂದ್ರೆ ತಾಯಿಗೆ ಪಾಪುಗ ಅಂತೇಳಿ ಮಾಡ್ತೀವಿ ರೀ. ಸೊ ಅವ್ರದ್ದೆಲ್ಲ ಮುಗಿದ ಮೇಲೆ ಆಯರ ಅಂದ್ರೆ ಏನ್ರಿಪ್ಪ, ಈ ಪ್ರೆಸೆಂಟೇಷನ್, ಗಿಫ್ಟ್ ಕೊಡೋದು. ಆಮೇಲೆ ಐತ್ರಿ ಇದು ಮೇನ್ ಕೋರ್ಸ್ ನೋಡ್ರಿ. ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು, ಪಾಪು ಜೊತೆ ಫೋಟೋ ತೆಗೆಸ್ಕೊಳ್ಳೋದು ರೀ. ಅಂದ್ರೆ ಕೂಸಿನ ಜೊತೆ ತೆಗೆಸ್ಕೊಂಡಾಗ ಅದು ಈಟ ಮೆಮೊರಿ, ಅದೊಂಥರ ಎವರ್ ಗ್ರೀನ್ ಅಲ್ರಿ ಮೆಮೊರಿ ಅಂದ್ರೆ. ನೋಡ್ರ, ಅಮ್ಮ ಹೆಂಗೆ ಎತ್ಕೊಂಡಾಳ ಮೊಮ್ಮಕ್ಕಳನ್ನ, ಮರಿ ಮೊಮ್ಮಗ ರೀ ಅವ. ಇವಾಗ ನಾವು ಹೆಣ್ಮಕ್ಳಿಗೂ ಆಯರ ಮಾಡ್ತೀವಿ ರೀ. ಸೊ ಕರ್ಕೊಂಬಂದಿರ್ತಾರಲ್ಲ, ಸೊ ಅವ್ರಿಗೂ ಕೂಡ ಗಿಫ್ಟ್ ಕೊಟ್ಟು ಕೆಲಸ ನಾವು ಅವ್ರಿಗೆ thanks ಹೇಳ್ದಂಗೆ ರೀ ಇದು. ಸೊ ಅವ್ರಿಗೆ ಗಿಫ್ಟ್ ಸಾಡಿ ಚಂದ ತಂದಿದ್ರಿ, ಭಾಳ ಚಂದಿದ್ದು ಸಾಡಿಗಳು. ಸೊ ಸಾಡಿನ ಅವ್ರಿಗೆ ಗಿಫ್ಟ್ ಮಾಡಿದ್ವಿ. ಅದಾದ್ಮೇಲೆ ಫೋಟೋ ಸೆಷನ್ ಸ್ಟಾರ್ಟ್ ನೋಡ್ರಿಪ್ಪ. ಈಗ ಇವರೆಲ್ಲರೂ ಅವ್ರು ನಮ್ಮ ಚಿನ್ಮಯ ರಿಲೇಷನ್ಸ್ ರೀ ಇವರು. ಇವರು ನಮ್ಮ ಅಂಟಿ ರಿಲೇಷನ್ಗಳು ಇವರೆಲ್ಲ. ಅಂಟಿಗಳು ಅಕ್ಕಾರ್ರಿ ನನಗೂ ಇವರು, ಮಾಮಗಳು, ಅಂಟಿಗಳು. ಇವರು ಅಜ್ಜ ಅಕ್ಕಾರ್ರಿ ಇವರು. ನೋಡ್ರದ, ನಮ್ದು srihan ಗೆ ಅಜ್ಜ ರೀ ಇವರು ಕೂಡ. ಸೊ ಅವ್ರ ಫ್ಯಾಮ್ಲಿನೂ ಕೂಡ ಭಾಳ ದೊಡ್ಡದೈತ್ರಿ, ಭಾಳ ಚಲೋ ಅದಾರ ರೀ ಅವರು ಎಲ್ಲರೂ ಕೂಡ. ಒಟ್ಟು ಕುಟುಂಬ ರೀ ಅವ್ರದ್ದು ಕೂಡ. ಸೊ ನೋಡ್ರಿಲ್ಲ, ಸೋದರ ಮಾವುಗಳು ಅಂದ್ರೆ ಚಿನ್ಮಯ ಸೋದರ ಮಾವುಗಳು ರೀ ಇವ್ರ. ಅಂದ್ರೆ ಪಾಪುಗ ಅಜ್ಜಗಳು ಅಕ್ಕಾರ್ರಿ ಇವ್ರು ಅಷ್ಟೋರು. ಸೊ ಇದು ಫುಲ್ ಕಂಪ್ಲೀಟ್ ಫ್ಯಾಮ್ಲಿ ರೀಪ ನಮ್ಮ ಚಿನ್ಮಯದು. ನೋಡಿದ್ರಿ, ಪಾಪು ಪಾಪ ಭಾಳ ಅಳ್ಳಾಕತ್ತಿತ್ತು. ಸೊ ಇರಲಿ ಅಂತ ಹೇಳಿ ನಾ ಒಂದೆರಡು ಫೋಟೋ ಸೆಷನ್ ಆದಮೇಲೆ ಪಾಪುಗ ಪಾಪ ಹೊಟ್ಟೆಗೆ ಹಾಕಿದ್ಲ ರೀ ಆಕಿ. ಸೊ ನೋಡ್ರದ, ಎಲ್ಲರೂ ಎತ್ಕೊಂಡು ಕೂಸಿನ ಜೊತೆ ಅಂದ್ರೆ ಭಾಳ ಖುಷಿ ಆಕೈತ್ರಿ. ಯಾಕಂದ್ರೆ ನಾವು ದೊಡ್ಡವ್ರಾಗ್ಬಿಟ್ಟಿರ್ತೇವ್ರಿ ಈಗ, ನಮ್ಗೆ ಸಣ್ಣ ಪಾಪುಗಳು ನೋಡಕ್ಲು ಪ್ರೀತಿ ಅನಿಸ್ತೈತಿ, ಅವಕ್ಕೂ ಎತ್ಕೋಬೇಕು, ಮುದ್ದಾಡಬೇಕು ಅಂತ ಅನಿಸ್ತೈತಿ. ಸೊ ಅದಂತೂ ಎಲ್ಲರಿಗೂ ಖುಷಿ ಅನಿಸ್ತು. ನಮ್ಮ ಮನೆಯವ್ರು ಅಷ್ಟೊಂಗುಡ್ಲಿ ಬಂದರು, ಅವರು ಕೂಡ ಎತ್ಕೊಂಡು ಅವರು ಚಂದ ಮಾತಾಡಿದ್ರು. ಕೂಸ ಏನು ಬಾಯ್ ತಕೊಂಡು ನೋಡಾಕತ್ಬಿಟ್ಟಿದ್ರಿಪ್ಪ, ಏನು ಯಾರು ಇವರು ಅಂತ ಹೇಳಿ, ಇದ್ಯಾ ದೊಡ್ಡಪ್ಪ ನೋಡೇ ಇಲ್ಲ ಭಾಳ ದಿವಸ ಆಯ್ತು ಅಂತ ಹೇಳಿ. ಆಮೇಲೆ ಊಟದ ಟೈಮ್ ಆತ್ರಿ. ಸೊ ನಾವೆಲ್ಲ ಊಟ ಮಾಡಲಿಕ್ಕೆ ಹೋದ್ವಿ. ಊಟಕ್ಕಂತೂ ಮಸ್ತ್ ಆಗಿತ್ತು ರೀ, ಎಲ್ಲ ಅಡುಗೆ ಮಾರಿ ಆಗಿತ್ತು. ಹಸಿ ತರಕಾರಿ ಹಿಡ್ಕೊಂಡು, ಉಪ್ಪಿನಕಾಯಿ ಚಟ್ನಿ, ಮೊಸರು ಹಿಡ್ಕೊಂಡು, ಎರಡು ಥರ ಪಲ್ಯ ರೀ, ಬ್ಯಾಳೆ ಪಲ್ಯ, ಬದ್ನಿಕಾಯಿ ಪಲ್ಯ ರೀ, ಜುನ್ಕುದ ವಡಿ, ಅದ್ರ ಜೊತೆ ಪನ್ನೀರ್ ಕುರ್ಮಾ ಕೂಡ ಮಾಡಿಸಿದ್ದೆ ರೀ. ಚಪಾತಿ ಒಳಗೂ ಎರಡು ಮಸಾಲೆ ಚಪಾತಿ ಒಂದು, ಅಂದ್ರೆ ಮೆಂತ್ಯ ಚಪಾತಿ ಒಂದು, ಪ್ಲೇನ್ ಚಪಾತಿ. ಅಲ್ಲದ ಊಟಕ್ಕೆ ಹೋಳ್ಗೆ ಶಿಕರ್ಣಿನ ಹೈಲೈಟ್ ರೀ. ಸೊ ಹೋಳ್ಗೆ ಶಿಕರ್ಣಿ ಮಾಡಿದ್ರು, ಅನ್ನ ಸಾರ. ಅಷ್ಟಲ್ದ ರೀ, ಇನ್ನೊಂದು ಇಂಗ್ರೀಡಿಯೆಂಟ್ ರೀಪ, ಏನಂತೀರನ ರೆಸಿಪಿ, ಇದು ಬಜ್ಜಿ ರೀಪ. ನಮ್ಮಲ್ಲಿ ಅಂದ್ರೆ ಬಜ್ಜಿ ಅಂದ್ರೆ ಭಾಳ ಫೇಮಸ್ ರೀ. ನಮ್ಮ ಊಟಕ್ಕೆ ಬಜ್ಜಿ ಬೇಕಾ ನೋಡ್ರಿಪ್ಪ. ಸೊ ಬಜ್ಜಿ ಅಂತೂ ಮಾಡಿಸಿದ್ರು, ಬಜ್ಜಿನೂ ಮಸ್ತಾಗಿದ್ದು. ಊಟ ಅಡುಗೆ ಅಂತೂ ಭಾರಿ ಆಗಿತ್ತು ರೀಪ. ನಮ್ದಂತೂ ಫುಲ್ ಊಟ ಆಯಿತು. ಸೊ ಮೇಲ್ಗಡೆನ ಟೆರೆಸ್ ಮೇಲೆನ ಎಲ್ಲ ಅರೇಂಜ್ಮೆಂಟ್ ಮಾಡಿತ್ತು. ಸೊ ಎಲ್ಲರೂ ಚಂದಂಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅಷ್ಟೊಂಗ್ಳು ಹೊರಗೆ ಬರೋಣ ನೋಡಿದೆ, ಹುಡುಗರರ ಒಳಗೆ ಸಂಧ್ಯಾ ಹೊಕ್ಕೊಂಡು ಥರ್ಮಾಕೋಲ್ ಏನು ಬಿದ್ದಿದ್ವಲ್ರಿ, ಅವನ್ನೆಲ್ಲ ಆರ್ಸ್ಕೊಂಡು ಹಾಕಿಟ್ಕೊಳಕತ್ತವ್ರಿಪ್ಪ. ಇವು ಎಲ್ಲ ಮಕ್ಳು ತಮ್ಮದೇ ಆದ ಲೋಕದಾಗೆ ಇದ್ದವ್ರಿಪ್ಪ. ಒಂಥರ ಖುಷಿ ಅನಿಸ್ತ್ರಿ ನಮ್ಗೆ ಇದೆಲ್ಲ ನೋಡಿ. ಭಾಳ ಚಂದ ಆಟ ಆಡಕತ್ತಿದ್ವು ಹುಡುಗರು, ಭಾಳ ಫನ್ನಿ ಅನಿಸ್ತು.